Ajaneesh B Lokanath sir. Ajaneesh sir, heartly welcome ನಿಮ್ಗೆ. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ನಮ್ಮ ಕನ್ನಡದ ಹೆಮ್ಮೆಯ ಖ್ಯಾತ ಸಾಹಿತಿಗಳು, ಮುದ್ದು ರಾಕ್ಷಸಿಯ ಮೇಲೆಗೆ ನಮ್ಗೆ ಮುದ್ದು ಬರೋ ರೀತಿಯಲ್ಲಿ ಮಾಡಿದವರು. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಸರ್. ಅದೇ ರೀತಿ ಅವರ ಜೊತೆಗೆ ಮತ್ತೊಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಒಬ್ರು ನಮ್ಮ ಸಿನಿಮಾದ ಇಳಿ ಸಂಜೆ ಹಾಡನ್ನ ಹಾಡೋದ್ರ ಜೊತೆ ಜೊತೆಗೆ ಮ್ಯೂಸಿಕಲ್ ಪಾರ್ಟ್ನರ್ ಆಗಿ ನಮ್ಮ ಜೊತೆಗೆ ಜರ್ನಿಯನ್ನು ಮಾಡಿರುವಂತಹ ಬಾಬಿ ಸಿ ಆರ್ ಮ್ಯಾಮ್ ದಯವಿಟ್ಟು ಬರಬೇಕು. ಇಳಿ ಸಂಜೆ ಹಾಡನ್ನ ಹಾಡಿರುವ ಗಾಯಕಿ ಇವರು. Bobby ma'am on stage please. Heartly welcome Bobby ma'am. ಅದೇ ರೀತಿಯಾಗಿ ನಮ್ಮೊಂದಿಗೆ ಮುದ್ದು ರಾಕ್ಷಸಿಗೆ ವಿಜಯ್ ಪ್ರಕಾಶ್ ಸರ್ ಜೊತೆಗೆ ನಮ್ಮ Reeshma Nanaiah ಅವರಿಗೆ ಧ್ವನಿ ಕೊಟ್ಟು ಪ್ರೀತಿಯಿಂದ ಹಾಡಿರುವಂತಹ ಹರ್ಷಿಕಾ ದೇವನಾಥ್ ದಯವಿಟ್ಟು ಬರಬೇಕು. ಎಸ್, ಮೊದಲನೇದಾಗಿ heartly welcome to trailer launch event. ನೇರವಾಗಿ ನಾಗೇಂದ್ರ ಪ್ರಸಾದ್ ಸರ್, ಎಲ್ಲರೂ ನಿಮ್ಮ ಪದಗಳನ್ನ ಬಳಸುವಂತಹ ರೀತಿಗೆ ಅಭಿಮಾನಿಗಳು ನಾವೆಲ್ಲರೂ. ಅದರಲ್ಲೂ ಒಂದೇ ನಿಮಿಷ ಅವ್ರು ಮಾತಾಡೋದು ಕ್ಯಾಪ್ಚರ್ ಆಗ್ಬೇಕು ಮೀಡಿಯಾಗೆ, ನಮ್ಮ ಸಿನಿಮಾಗೆ ಮತ್ತಷ್ಟು ಜನರಿಗೆ ತಲುಪಬೇಕು ಅಂತ ಇದ್ರೆ ಒಂದ್ ಸ್ವಲ್ಪ ಸೈಲೆನ್ಸ್ ಆಗಿರ್ಬೇಕು. ಓಕೆ, ಸೈಲೆಂಟ್ ಆಗಿರಿ ಪ್ಲೀಸ್. ಓಕೆ.
ಈಗ ಮೊದಲನೇದಾಗಿ ನೇರವಾಗಿ ನಮ್ಮ ಮುದ್ದು ರಾಕ್ಷಸಿಯ ಬ್ಯೂಟಿಫುಲ್ ಲಿರಿಕ್ಸ್ ಅನ್ನ ಕೊಟ್ಟಿರುವಂತಹ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮ್ಗೆ. ನಮ್ಮ ಟ್ರೈಲರ್ ಈಗಷ್ಟೇ ಬಿಡುಗಡೆ ಆಯ್ತು, ವಾಮನದ ಬಗ್ಗೆ ನಿಮ್ಮ ಮಾತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಮೊದ್ಲೇ ಸ್ಪೀಕರ್ ಕೇಳಿಸ್ತಾ ಇಲ್ವಂತೆ ಅವ್ರಿಗೆ, ಟಿವಿಗೆ ಕೇಳಿಸ್. ಒಂದೇ ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಕೂಗೋಣ ಕೂಗೋಣ, ನಾನು ಸೇರಿ ಕೂಗ್ತೀನಿ, ನಾನು ಸೇರಿ ಕೂಗ್ತೀನಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಒಂದೇ ನೀವು ಕೇಳಿಸ್ಕೋಬೇಕು ದಯವಿಟ್ಟು.
ಇಲ್ಲಿರೋ ಇಷ್ಟು ಮೊಬೈಲ್ಗಳು ಅಥವಾ ಟಿವಿ ಕ್ಯಾಮ್ರಾಗಳೇನಿದೆ, ಇದಕ್ಕೆ ಸೌಂಡ್ ನಾವು ಮಾತಾಡೋದು ಕ್ಯಾಪ್ಚರ್ ಆಗ್ಬೇಕು ಅಂದ್ರೆ ಇಷ್ಟು ನಿಶ್ಶಬ್ದವಾಗಿರ್ಬೇಕು, ಆಯ್ತಾ? ಆಯ್ತು ಆಯ್ತು. ಯಾವಾಗ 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 ಕೂಗ್ಬೇಕು ಗೊತ್ತಾ? ಮಾತಾಡಿ ಮುಗಿಸ್ತೀವಲ್ಲ, ಆ ಮುಗಿಸಿದ ಗ್ಯಾಪ್ ಅಲ್ಲಿ ಎರಡ್ ನಿಮಿಷ ಕೂಗಿ ಇವ್ರು ಮಾತಾಡೋದು ಡಿಸ್ಟರ್ಬ್ ಆಗ್ಲಿ, ಪರವಾಗಿಲ್ಲ, ಓಕೆನಾ?
ನನಗೂ ಓಕೆ.
ಒಬ್ಬೊಬ್ರು ಮಾತಾಡುವಾಗ ಎರಡೆರಡು ನಿಮಿಷ, ಜಾಸ್ತಿ ಯಾರು ಮಾತಾಡಲ್ಲ ಇಲ್ಲಿ. ನೀವು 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 ಕೂಗ್ತಾ ಇದ್ರೆ ನಾವು ಎರಡು ಅವರ್ ಮಾತಾಡ್ತೀವಿ, ಯಾರಿಗೂ ಕೇಳಿಸಲ್ಲ ಆಮೇಲೆ. ಎರಡೇ ನಿಮಿಷ.
ಅಂಡ್
ನಾನು ನಾನು ತುಂಬಾ ಫ್ರೆಶ್ ಆಗಿ ಬಂದೆ, ನೀವೆಲ್ಲ ಹೆಂಗೆ ಸೊಪ್ಪು ಮಾಡ್ಬಿಟ್ರಿ ನನ್ನ. ತುಂಬಾ ಸಂತೋಷ ಆಗುತ್ತೆ. ವಾಮನ ಇದು ನನಗೆ ಹೆಂಗ ಅನಿಸ್ತಿದೆ ಅಂದ್ರೆ, ವಾಮನ ಅಂದ್ರೇನೆ ತ್ರಿವಿಕ್ರಮ, ಮೂರು ಹೆಜ್ಜೆ ಇಡ್ತಾನೆ ವಾಮನ. ಆ ಮೂರು ಹೆಜ್ಜೆ ನೀವೆಲ್ಲ ಸೇರಿ ಇಲ್ಲೇ ಇಟ್ಟಂಗಿದೆ ಅಪ್ಪ. ನೀವೆಲ್ಲರೂ ಇಲ್ಲೇ ಸೇರಿ ಇಡೀ ಪ್ರಸನ್ನ ಥಿಯೇಟ್ರು, ಪ್ರಸನ್ನಗೆ ಇರುವಂತ ಒಂದು ದೊಡ್ಡ ಇತಿಹಾಸ, ಕನ್ನಡ ಚಿತ್ರರಂಗ ಚಿತ್ರಗಳ ಮೇಲೆ ಚಿತ್ರಗಳ ಬಗ್ಗೆ ಇರುವಂತ ದೊಡ್ಡ ಇತಿಹಾಸ. ಆ ಇತಿಹಾಸ ಪುನಃ ಮರುಕಳಿಸ್ಲಿ ಅಂತ ಕೇಳ್ಕೊತೀನಿ ವಾಮನ ಚಿತ್ರದ ಮೂಲಕ, ಪುನಃ ಮರುಕಳಿಸ್ಲಿ. ನಾನೇನು ಹೆಚ್ಚಿಗೆ ಮಾತಾಡೋಂಥದ್ದೇನಿಲ್ಲ, ನೀವಾಗ್ಲೇ ಸೂಪರ್ ಡೂಪರ್ ಹಿಟ್ ಮಾಡಿದ್ದೀರಿ ಮುದ್ದು ಮುದ್ದು ರಾಕ್ಷಸಿ. ಇನ್ನು ಉಳಿದ ಎಲ್ಲ ಹಾಡುಗಳು ಮತ್ತು ಇನ್ನೇನು ಏಪ್ರಿಲ್ ಹತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ, ಸಿನಿಮಾನು ಸೂಪರ್ ಡೂಪರ್ ಹಿಟ್ ಮಾಡಿ. ಧನ್ವೀರ್, ರೇಷ್ಮಾ, ನಮ್ಮ ಆ, ಮುದ್ದು ಅಮ್ಮ ತಾರಮ್ಮ, ಸಂತೋಷ.
ಸಂಪತ್ ಸರ್, ಪೆಟ್ರೋಲ್ ಪ್ರಸನ್ನ, ಆ, ಇನ್ನಷ್ಟು ಕಲಾವಿದರು, ಬಹಳಷ್ಟು ಜನ ದೊಡ್ಡ ಕಲಾವಿದರ ದಂಡೆ ಇದೆ. ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ. ನಮ್ಮ ಚೇತನ್ ಗೌಡರು ನಿರ್ಮಾಪಕರು, ರೂಪಾ ಮೇಡಮ್ ಎಲ್ಲ ಅವರು ಸೇರೋಗಿದ್ದಾರೆ ಇಲ್ಲೇ. ಎಲ್ರಿಗೂ ಒಳ್ಳೇದಾಗ್ಲಿ. ಶಂಕರ ಆ, ರಾ- ರಾಮನ್ ಅಂತ, ಶಂಕರ್ ರಾಮನ್, ರಾಮ ಈಶ್ವರ ಇಬ್ರು ಇದ್ದಾರೆ ನಮ್ಮ ಡೈರೆಕ್ಟರ್ ಹೆಸರಲ್ಲಿ. ಶಿವ ಕೇಶವ ಇಬ್ರು ಇದ್ದಾರೆ. ಶಂಕರ್ ರಾಮನ್ಗೆ ತುಂಬಾ ಆ, ದೊಡ್ಡ ಯಶಸ್ಸು ಸಿಗ್ಲಿ. ಮೊದಲನೇ ಸಿನಿಮಾ ಇದು, ಅವರ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹಾರೈಸ್ತೀನಿ. ಅಂಡ್ ಈ ಸಿನಿಮಾದ ಮೂಲಕ ಪರಿಚಯ ಆಗ್ತಾ ಇರುವಂತ ಗಾಯಕಿ ಹರ್ಷಿತಾ, ಆ ಮೊದಲ ಸಿನಿಮಾ ಮೊದಲ ಹಾಡು ಸೂಪರ್ ಡೂಪರ್ ಹಿಟ್ ಮಾಡಿದ್ಯಮ್ಮ, ನಿನ್ನ ಅದೃಷ್ಟವಂತೆ, ಒಳ್ಳೇದಾಗ್ಲಿ. ನಮ್ಮ ಬಾಬಿಯವರ ಮಗಳು. ಇನ್ನು ಅಜನೀಶ್ ಲೋಕನಾಥ್, ಆ, ಕನ್ನಡದ ಆ, ಭರವಸೆಯ ಅಂತೆಲ್ಲ ಹೇಳಲ್ಲ, ಈಗಾಗಲೇ ಹಿ ಪ್ರೂವ್ಡ್ ಹಿಮ್ಸೆಲ್ಫ್. ಬರೀ ಕನ್ನಡ ಅಲ್ಲ, ದಕ್ಷಿಣ ಭಾರತದ ಮತ್ತು ಭಾರತದ ಬೇರೆ ಬೇರೆ ಭಾಷೆಯ ಚಿತ್ರಗಳಿಗೂ ಕೂಡ ಸಂಗೀತ ಮಾಡ್ತಾ ಇರುವಂತ ನಮ್ಮ ಅಜನೀಶ್ ಲೋಕನಾಥ್, ಆ, ಇನ್ನಷ್ಟು ಉಜ್ವಲ ಆಗ್ಲಿ ಭವಿಷ್ಯ. ಧನ್ವೀರ್ ನನಗೆ ಆ, ಇಡೀ ಟ್ರೈಲರ್ ನೋಡಿದಾಗ ಲುಕ್ಸು ಅದೆಲ್ಲ ತುಂಬಾ ತುಂಬಾ ಅಪೀಲಿಂಗ್ ಆಗಿತ್ತು. ಅಂಡ್ ನಿಮ್ಮಿಬ್ಬರು ಕಾಂಬಿನೇಷನ್ ಸೂಪರು, ತುಂಬಾ ಒಳ್ಳೇದಾಗ್ಲಿ, ಸಿನಿಮಾ ದೊಡ್ಡ ಹಿಟ್ ಆಗ್ಲಿ ಅಂತ ಹಾರೈಸ್ತೀನಿ. ಬಡವ ಹೀರೋ ಆಗಿದ್ರು, ಬಡವ ಮನೆ ಆಗಿದ್ರು ತುಂಬಾ ಎಮೋಷನಲ್ ಆಗಿ ಕಾಣುವಂತ ತಾಯಿ, ಶ್ರೀಮಂತ ಹೀರೋ ಆಗಿದ್ರು ಎಮೋಷನಲ್ ಆಗಿ ಕಾಣುವಂತ ತಾಯಿ ಅಂದ್ರೆ ತಾರಮ್ಮ ಒಬ್ರೇ ನಮ್ಗೆ. ಇನ್ನು ಸಂಪತ್ ಸರ್, ನಮ್ಮ ಪೆಟ್ರೋಲ್ ಪ್ರಸನ್ನ ಅವ್ರ ಬಗ್ಗೆ ಹೇಳಂಗಿಲ್ಲ. ಸುಮಾರು ಇಪ್ಪತ್ತು ವರ್ಷಗಳಿಂದ ಸಿ- ಎಲ್ಲ ಚಿತ್ರರಂಗನ ಆಳುತ್ತಿದ್ದಾರೆ ನಮ್ಮ ಸಂಪತ್ ಸರ್ ಅಂತೂ. ಆ, ಎಲ್ರಿಗೂ ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಇನ್ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಕಲಾವಿದರು, ತಂತ್ರಜ್ಞರು ಕ್ಷಮಿಸ್ತಾ ಕ್ಷಮಿಸಿ. ನಾನು ನಮ್ ಚೇತನ್ ಗೌಡ್ರು ಚೇತನ್ ಗೌಡ್ರು ಒಂಥರ ತ್ರಿವಿಕ್ರಮ ಆಗಿ ಈ ಸಿನಿಮಾನ ಆ, ಈಗ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಮಾಡ್ತಿದ್ದಾರೆ. ತುಂಬಾ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಡಿ ಬಾಸ್ ಏಪ್ರಿಲ್ ಏಪ್ರಿಲ್ ಹತ್ತನೇ ತಾರೀಕು ಯಾವ ಥಿಯೇಟರ್ ಬರ್ತಾರೋ ಗೊತ್ತಿಲ್ಲ, ಹಂಗಾಗಿ ಎಲ್ಲ ಥಿಯೇಟರ್ ಹೌಸ್ಫುಲ್ ಆದ್ರೆ ಕರೆಕ್ಟ್. ಏಪ್ರಿಲ್ ಹತ್ತನೇ ತಾರೀಕು ಯಾವ್ದೋ ಒಂದು ಥಿಯೇಟರ್ ಬರ್ತಾರೆ D boss. All the best.
Thank you, thank you so much Nagendra Prasad. Ajay.